Good evening. Actually ತುಂಬ ಚೆನ್ನಾಗಿದೆ ಮೂವಿ ಕೊತ್ತಲವಾಡಿ. ಆ್ಯಂಡ್ ನಾನು ಆ್ಯಕ್ಚುಲಿ ಈ ಮೂವಿಗೋಸ್ಕರ ದುಬೈಯಿಂದ ಬಂದಿದ್ದೇನೆ ಈ ಮೂವಿ ನೋಡಲಿಕ್ಕೆ. ಕ್ಯಾರೆಕ್ಟರ್ ಬಗ್ಗೆ ಹೇಳೋ ಹೇಳೋದಾದರೆ Prithvi Ambar is not not only actor, is a emotion. ಅಂದರೆ ತುಂಬ ಚೆನ್ನಾಗಿ ಒಂದು ಆ್ಯಕ್ಟ್ ಮಾಡುವಂಥ ಆ್ಯಕ್ಟರ್ ಅವರು. ಆ, ಇಂಥ ಆ್ಯಕ್ಟ್ರು ಇನ್ನೂ ಕೂಡ ಎತ್ತರಕ್ಕೆ ಬೆಳಿಬೇಕು ಎಂಬ ಎಂಬುದೇ ನಮ್ಮೆಲ್ಲರ ಆಸೆ. ಮತ್ತು ಮೂವಿ ಬಗ್ಗೆ ಹೇಳೋದಾದರೆ ಒಳ್ಳೆ ಡೈರೆಕ್ಷನ್ ಮೂವಿ, ಅದೇ ರೀತಿ ಬ್ಯಾಕ್ಗ್ರೌಂಡ್ ಸ್ಕೋರ್, ಫೈಟಿಂಗ್ ಸೀಕ್ವೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಫ್ಯಾಮಿಲಿ ಸಮೇತವಾಗಿ ಬಂದು ನೋಡುವಂಥ movie. Specially Deshpande sir, what an actor! ತುಂಬ ಚೆನ್ನಾಗಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಈ ಮೂವಿಯಲ್ಲಿ. ಅದೇ ರೀತಿ ಪೃಥ್ವಿ ಅಂಬರ್ ಕೂಡ, ಎಲ್ಲರೂ ಅವರ ಅವರವರ ಪಾತ್ರಕ್ಕೆ ತಕ್ಕಂತೆ ತುಂಬ ಒಳ್ಳೆಯ ಜಸ್ಟಿಸನ್ನು ಕೊಟ್ಟಿದ್ದಾರೆ. ಫ್ಯಾಮಿಲಿ ಸಮೇತವಾಗಿ ಬಂದು ಎಲ್ಲರೂ ನೋಡುವಂಥ ಒಂದು ಅದ್ಭುತವಾದ ಮೂವಿ ಅಂತ ಹೇಳ್ಬೋದು. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. Thank you, thank you, thank you.